ಇಪ್ಪತ್ತೊಂದಕ್ಕೂ ಅಧಿಕ ತಂತ್ರಾಂಶಗಳ ಮೂಲಕ ತೀವ್ರ ಒತ್ತಡದ ಕೆಲಸ ನಿರ್ವಹಣೆಗೆ ಅಗತ್ಯ ಸೌಲಭ್ಯ ನೀಡುವಂತೆ ಆಗ್ರಹಿಸಿ ಕುಮಟಾ ತಾಲೂಕು ಆಡಳಿತ ಸೌಧದ ಎದುರಲ್ಲಿ ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳು ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭಿಸಿದ್ದಾರೆ.
ರಾಜ್ಯಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳು ತಮ್ಮ ನ್ಯಾಯಯುತ ಬೇಡಿಕೆಗಳಿಗೆ ಆಗ್ರಹಿಸಿ ಇಂದಿನಿಂದ ಹಮ್ಮಿಕೊಂಡ ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಕುಮಟಾದಲ್ಲಿಯೂ ಬೆಂಬಲ ವ್ಯಕ್ತಪಡಿಸಿ ತಾಲೂಕಾ ಆಡಳಿತ ಸೌಧದ ಎದುರು ಶಾಂತಿಯುತ ಪ್ರತಿಭಟನೆ ನಡೆಸಿದರು. ರಾಜ್ಯ ಸಂಘದ ಕಾರ್ಯಕಾರಿಣಿ ಸಭೆಯ ನಿರ್ಣಯದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಗ್ರಾಮ ಆಡಳಿತಾಧಿಕಾರಿಗಳು ಕೈಗೆ ಕಪ್ಪು ಪಟ್ಟಿ ಧರಿಸಿ ಕೆಲಸಕ್ಕೆ ಹಾಜರಾಗದೆ ಶಾಂತಿಯುತವಾದ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಕುಮಟಾ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ರವೀಂದ್ರ ಭಟ್ಟಸೂರಿ, ನೌಕರರ ಸಂಘದ ಸದಸ್ಯರಾದ ವಿನಾಯಕ ಭಂಡಾರಿ ಸೇರಿದಂತೆ ಕೆಲವರು ಹಾಜರಾಗಿ ಪ್ರತಿಭಟನೆಗೆ ಬೆಂಬಲ ವ್ಯಕ್ತಪಡಿಸಿದರು. ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಟನೆಯ ವತಿಯಿಂದ ಅವರ ಮಹತ್ವದ ಬೇಡಿಕೆಗಳಾದ ಈಗಾಗಲೇ ಬಳಸುತ್ತಿರುವ ಇಪ್ಪತ್ತೊಂದಕ್ಕೂ ಹೆಚ್ಚು ತಂತ್ರಾಂಶಗಳಲ್ಲಿ ಸಾರ್ವಜನಿಕರಿಗೆ ಉತ್ತಮ ಸೇವೆ ಒದಗಿಸುವ ದೃಷ್ಟಿಯಿಂದ ವಿಎಗಳಿಗೆ ಉತ್ತಮ ಸುವ್ಯವಸ್ಥಿತ ಕಚೇರಿ, ಟೇಬಲ್, ಕುರ್ಚಿ, ಅಲ್ಮೇರಾಗಳು, ಕೆಲಸ ನಿರ್ವಹಿಸಲು ಅತ್ಯಗತ್ಯವಾದ mobile, computer, scanner, printer, data package ಪೂರೈಸಬೇಕು. ಇಷ್ಟೊಂದು ತಂತ್ರಾಂಶಗಳ ಮೂಲಕ ಒತ್ತಡದಲ್ಲಿ ಕೆಲಸ ನಿರ್ವಹಿಸುವ ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆ ಎಂದು ಪರಿಗಣಿಸಿ ಆ ಸ್ಕೇಲ್ನಲ್ಲಿ ವೇತನ ನೀಡಲು ಕ್ರಮವಾಗಬೇಕು. ಮೊಬೈಲ್ ತಂತ್ರಾಂಶದ ಕೆಲಸದ ವಿಚಾರವಾಗಿ ಅಮಾನತುಗೊಂಡವರ ಅಮಾನತು ರದ್ದುಪಡಿಸುವುದು, ರಿಸ್ಕ್ ಅಲವೆನ್ಸ್ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ತಹಶೀಲ್ದಾರ್ ಸತೀಶ್ ಗೌಡ ಅವರ ಮೂಲಕ ಕಂದಾಯ ಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿದ ತಹಶೀಲ್ದಾರರು ಮೇಲಾಧಿಕಾರಿಗಳ ಮೂಲಕ ಅವರ ಮನವಿಯನ್ನ ಸರ್ಕಾರಕ್ಕೆ ಕಳುಹಿಸುವ ಭರವಸೆ ನೀಡಿದರು.
ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ಅದರಲ್ಲಿ ಪ್ರಮುಖವಾಗಿ ನಾವು ಈ ಗ್ರಾಮಾಡಳಿತಾಧಿಕಾರಿ ಹುದ್ದೆಯನ್ನು ತಾಂತ್ರಿಕ ಹುದ್ದೆಯಾಗಿ ನೀಡುವ ಶ್ರೇಣಿಯನ್ನು ಆದೇಶವನ್ನು ನೀಡಬೇಕಂತ ತಿಳ್ಕೊಂಡು ಈಗಾಗಲೇ ನಾವು ಕಂದಾಯ ಇಲಾಖೆಯಿಂದ ನಿರಂತರವಾಗಿ ಇಪ್ಪತ್ತೊಂದು ಆ್ಯಪ್ಗಳನ್ನು ನಾವು ಇಲಾಖೆ ಮೊಬೈಲ್ನಲ್ಲೇ ಮಾಡ್ತಾ ಇದ್ದೇವೆ. ಆದರೂ ಸಹಿತ ನಮ್ಮನ್ನು ತಾಂತ್ರಿಕ ಹುದ್ದೆ ಅಂತ ಹೇಳಿ ಅಂತ ಹೇಳಿ ಒಂದು ಸರ್ಕಾರದವರು ಇನ್ನೂ ಪರಿಗಣಿಸ್ತಿಲ್ಲ. ಆ ಕಾರಣ ಅದು ಒಂದು ನಮ್ಮ ಪ್ರಮುಖವಾದ ಬೇಡಿಕೆ. ಇನ್ನೊಂದು ಮೂಲಭೂತ ಸೌಲಭ್ಯ ಸೌಲಭ್ಯಗಳನ್ನು ಕಲ್ಪಿಸುವುದು ಅಂತ ಹೇಳಿ, ಅಂದರೆ ಗ್ರಾಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಒಂದು ಸುಸಜ್ಜಿತವಾದಂಥ ಕಚೇರಿ, ಉತ್ತಮ ಗುಣಮಟ್ಟದ ಟೇಬಲ್ಲು ಹಾಗೂ ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ಫೋನ್ ಹಾಗೂ ಪ್ರಿಂಟರ್ ಮತ್ತು ಸ್ಕ್ಯಾನರ್ಗಳು ನಮಗೆ ತೀರಾ ಅವಶ್ಯಕತೆ ಇದೆ. ಯಾಕಂತಂದರೆ ಸಾರ್ವಜನಿಕರಿಗೆ ಸಕಾಲದಲ್ಲಿ ನಮಗೆ ಸರ್ಕಾರದ ಒಂದು ಯೋಜನೆಗಳನ್ನು ನಾವು ಅವರಿಗೆ ತಲುಪಿಸ್ಬೇಕಂತಂತ ಹೇಳಾದರೆ ನಮಗೆ ಈ ಮೂಲಭೂತ ಸೌಕರ್ಯಗಳು ತೀರಾ ಅವಶ್ಯಕವಾಗಿದೆ. ಹಾಗಾಗಿ ನಾವು ಮಾನ್ಯ ಸರ್ ಘನ ಸರ್ಕಾರದ ಹತ್ರ ನಾವು ವಿನಯ ವಿನಯಪೂರ್ವಕವಾಗಿ ನಾವು ಬೇಡ್ಕೊಳ್ತಾ ಇದ್ದೇವೆ, ನಮಗೆ ಮೂಲಭೂತ ಸೌಲಭ್ಯಗಳು ಅವಶ್ಯಕತೆ ಇದೆ ಅಂತೇಳಿ. ಹಾಗೆ ಇನ್ನು ಕೆಲವು ಸೇವಾ ವಿಷಯಗಳ ಬಗ್ಗೆ ನಾವು ಮನವಿಯನ್ನು ಇಟ್ಟಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಒಂದು ಪದೋನ್ನತಿ. ಈಗಾಗಲೇ ಗ್ರಾಮಾಡಳಿತಾಧಿಕಾರಿಗಳೊಂದು ಹದಿನೈದರಿಂದ ಇಪ್ಪತ್ತು ವರ್ಷಗಳಾದರೂ ಸಹಿತ ಒಂದು ಪದೋನ್ನತಿಯನ್ನು ಪಡೆಯದೆ ಇನ್ನು ಕೆಲವರು ಹಾಗೇ ರಿಟೈರ್ಮೆಂಟ್ ಆಗಿರುವಂತಹ ಒಂದು ಸನ್ನಿವೇಶಗಳು ಈಗಾಗಲೇ ಉದ್ಭವ ಆಗಿದೆ. ಹಾಗಾಗಿ ಕಾಲ ಕಾಲಕ್ಕೆ ಒಂದು ಪದೋನ್ನತಿಯನ್ನು ಕೊಡಬೇಕು. ಹಾಗೆ ನಮ್ಮದು ರಜಾ ದಿನಗಳಲ್ಲಿ ನಮ್ಮದು ಒಂದು ಫ್ಯಾಮಿಲಿ ಅಂತೇಳಿ ಇರ್ತದೆ. ಆ ರಜಾ ದಿನಗಳಲ್ಲಿ ಅಧಿಕ ತುರ್ತು ಪರಿಸ್ಥಿತಿಯನ್ನು ಹೊರತುಪಡಿಸಿ, ಕೆಲಾಮಿಟಿ ಮತ್ತು ಚುನಾವಣೆ ಇಂಥ ಒಂದು ಪರಿಸ್ಥಿತಿಯನ್ನು ಹೊರತುಪಡಿಸಿ ಉಳಿದ ಉಳಿದ ಸಮಯದಲ್ಲಾದರೂ ನಮಗೆ ರಜಾ ದಿನದಲ್ಲಿ ಕಚೇರಿ ಕೆಲಸಕ್ಕೆ ಬಂದು ಕೆಲಸ ಮಾಡಿ ಅನ್ನುವಂತಹ ಒಂದು ಒತ್ತಡವನ್ನು ಹೇರ್ತಾ ಇದ್ದಾರೆ. ಅದು ನಮಗೆ ಹೋಗ್ಬೇಕು. ಯಾಕಂತಂದ್ರೆ ನಮಗೆ ಫ್ಯಾಮಿಲಿಗೆ ಟೈಮನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅನೇಕ ಫ್ಯಾಮಿಲಿಗಳಲ್ಲಿ ಇದೇ ಒಂದು ವಿಷಯಕ್ಕಾಗಿ ಕಲಹಗಳು ಏರ್ಪಡುವಂಥ ಪರಿಸ್ಥಿತಿ ಉದ್ಭವವಾಗಿದೆ. ಹಾಗೂ ನಮಗೆ ಉತ್ತಮವಾದಂಥ ಆರೋಗ್ಯಕರವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡ್ಬೇಕಂತ ಹೇಳ್ಕೊಂಡು ಮಾನ್ಯ ಸರ್ಕಾರದ ಇದರಲ್ಲಿ ನಾವು ಇಡ್ತಾ ಇದ್ದೇವೆ. ಹಾಗೆ ನಮ್ಮದು ಈ ಮಾತ್ರ ಇಲಾಖೆ ಆಗಿರೋದ್ರಿಂದ ನಾವು ಈ ಕೆಲವೊಂದು ಪ ಪರಿಸ್ಥಿತಿಗಳಲ್ಲಿ ಫೀಲ್ಡಲ್ಲಿ ನಾವು ತುಂಬ ಕೆಲಸ ಮಾಡ್ತಾ ಇದ್ದೇವೆ. ಅದ್ರ ಭತ್ಯೆಯನ್ನು ಈಗ ಹೇಗೆ ಪೊಲೀಸರು ಮತ್ತು ಅರಣ್ಯ ಇಲಾಖೆಯವರು ಯಾವ ರೀತಿ ರಿಸ್ಕ್ ಅಲೋನ್ಸನ್ನು ಪಡಿತಾರೋ ಹಾಗೆ ನಮಗೂ ಮೂರು ಸಾವಿರ ರಿಸ್ಕ್ ಅಲೋನ್ಸನ್ನು ಕೊಡಬೇಕು ಅಂತ ಹೇಳ್ಕೊಂಡು ಈಗಾಗಲೇ ಅನೇಕ ಘಟನೆಗಳು ಮಾ ಹಲ್ಲೆ ಆಗ್ತಾ ಇದೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಮುಂದೆ, ಅದು ಸಹಿತ ಆಗಬೇಕು. ಹಾಗೆ ಈ ಮನೆ ಹಾನಿ ಪ್ರಕರಣದ ಜವಾಬ್ದಾರಿಯನ್ನು ನಾವು ಪಂಚಾಯತ್ನವರಿಗೆ ನೀಡಬೇಕಂತ ಹೇಳ್ಕೊಂಡು ಹೇಳ್ತಿದ್ದೇವೆ. ಯಾಕಂತಂದರೆ ಪಂಚಾಯತ್ನವರೇ ಆ ಮನೆಯ ಸಂಪೂರ್ಣ ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಬಟ್ ಆ ಪ್ರಕರಣವನ್ನು ಮಾಡ್ಲಿಕ್ಕೆ ಮಾತ್ರ ನಮ್ಮನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಹತ್ತು ಹಲವಾರು ಬೇಡಿಕೆಗಳಿದೆ. ಈ ಎಲ್ಲ ಬೇಡಿಕೆಗಳನ್ನು ಸಹಿತ ಮಾನ್ಯ ಸರ್ಕಾರ ನಮ್ಮನ್ನು ಪರಿಗಣಿಸಿ ನಮಗೆ ಅನುಕೂಲಕರ ಆದಂಥ ವಾತಾವರಣವನ್ನು ಉಪಯೋಗಿಸಿಕೊಂಡು ನಮಗೆ ಕೆಲಸ ಮಾಡಲಿಕ್ಕೆ ಆತ್ಮಸ್ಥೈರ್ಯವನ್ನು ಕೊಡಬೇಕಂತ ಹೇಳ್ಕೊಂಡು ನಾವು ಈ ಮೂಲಕ ಮಾನ್ಯ ಘನ ಸರ್ಕಾರ, ಮಾನ್ಯ ತಹಶೀಲ್ದಾರರು ಹಾಗೆ ನಮ್ಮ ಕಂದಾಯ.
ಈ ಪ್ರತಿಭಟನೆಯಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ಇದ್ದರು. Canara plus news, Kumta.